ಏ ಈಗಿನ ಬೇಡ. ಯಾಕ ನೀವು ಅಟ್ಟ ಉದ್ಯೋಗ ಏನ ಒಂದೊಂದು ಮಾಡ್ಕೊ ಬರ್ತೀಯಲ್ಲೋ, ಏನು ಮಾಡೋದು ಹೇಳು.
ಅಯ್ಯೋ, ಎಂತ ಕೆಟ್ಟ ಆಗುತ್ತೆ.
ಲೇ ಶಿಕೋನ, ಶಿಕೋನ.
ಏನ ಏನು ಹೇಳೋ ಬಿರಿ, ನಾನು ಕೆಲ್ಸದ.
ಲೇ ಅದೇ ಇವಳು ಸುಶೀಲೆ ಪಾಪ ಅಂತ ಆತನ ಮಗಳು, ನಂಗೆ ಹತ್ತು ಸಾವಿರ ಕೊಡ್ಬೇಕ್ಲೆ. ನಾನು ನಿಂಗೆ ನೂರು ರೂಪಾಯಿ ಕೊಡ್ತೀನಿ, ಅವಳ ಹತ್ರ ಹತ್ತು ಸಾವಿರ ವಸೂಲು ಮಾಡ್ಕೊಂಬಂದ್ ಕೊಡ. ನಾನು ಹೋದ್ರೆ ಇನ್ನು ಅವ್ರ ಮನೆ ಹತ್ರ ನಿಂತ್ಕೊಂಡ್ರೆ ಮಾವನ್ಗೆ ಯಾರನ್ನ ಹೇಳ್ಬಿಟ್ಟು ಮಾವನ್ ಬೈದ್ಬಿಡ್ತಾನೆ.
ಯಾವಾಗ ಕೊಟ್ಟಿದ್ಯಾ ನೀನು?
ಅಯ್ಯೋ ಯಾವಾಗ ಬಂದಿದ್ಲಪ್ಪ. ಹ್ಞೂ ಅರ್ಜೆಂಟ್ ಬೇಕು, ನಾನು ಆಸ್ಪತ್ರೆಗೆ ಹೋಗ್ಬೇಕು, ನಂಗೆ ಹೊಟ್ಟೆ ಆಪರೇಷನ್ ಮಾಡಿಸ್ಕೊಬೇಕು, ನಮ್ಮ ಅಪ್ಪನ ಜಾಸ್ತಿ ಸೀರಿಯಸ್ಸು, ಹಂಗೆ ಹಂಗೆ ಅಂತ ಗೊಳೋ ಅಂತ ಕಣ್ಣಾಗ ನೀರು ಹಾಕ್ಬಿಟ್ಲಪ್ಪ. ಅದಕ್ಕೆ ನಾನು ಕೊಟ್ಬಿಟ್ನೆ.
ಯಾರ್ಕ ಆಪ್ರೇಷನ್?
ಅಯ್ಯೋ ಅವಳ್ಗ ಹೊಟ್ಟೆ ಆಪರೇಷನ್ ಅಂತೆ, ಅವ್ರ ಅಪ್ಪನ್ಗೆ ಕಣ್ಣು ಆಪರೇಷನ್ ಅಂತೆ. ಹ್ಞೂ ಅವಳೇ ಹೇಳಿದ್ದು. ಹಂಗೆ ಹೇಳ್ಬಿಟ್ಟು ಈಸ್ಕೊಂಡೋದ್ಲು. ಇನ್ನೇನ್ ಮಾಡೋದು, ಮಾವನ ಅವತ್ತು ಊರಾಗಿರಿಲ್ಲ, ಇನ್ನ ಮಾವನ ಹತ್ರನ ಈಸ್ಕೊಂಡ ಹೋಗಲ್ಲ, ಅದಕ್ಕೆ ನಾನೇ ಕೈ ಬದ್ಲು ಹಿಂದಳೆ ಬಿರಿನ ತಂದ್ಕೊಟ್ಬಿಡೆ ಅಂತ ಹೇಳ್ಬಿಟ್ಟು ಕೊಟ್ನಿ ನಾನು. ಆಗೋಯ್ತು ಮೂರ್ನಾಲ್ಕು ತಿಂಗಳು, ಇನ್ನ ತಂದೆ ಕೊಡಿಲ್ಲ. ನೆನ್ನೆ ಹುಡುಗರನ್ನ ಕಳ್ಸಿದ್ರೆ ಕೊಡ್ತೀನಿ ಹೋಗು ಅಂತ ಹೇಳಿದ್ಲಂತೆ. ಆ ಕಡೆಗೆ ನಾವು ಹೋದ್ರೆ ಹಂಗೆ ಕೇಳ ಆಚಿಕೊನೆ ಹೂನ ಇವಾಗ ಬಾದಿಗ್ಲಂತವ್ರಲ್ಲ, ಐದ್ ಸಾವಿರ ಏನ್ ಕಣ ಆತದೆ, ನನ್ ಕೈಗೆ ತಂದ್ಕೊಟ್ಬಿಡು, ನಾನೇ ಮಾವನ್ ಕೈ ಕೊಡ್ತೀನಿ.
ಹ್ಞೂ ಸರಿ, ಅವ್ರ ಮನೆಗೆ ಓದ್ತಾ ಇದ್ದೀನಿ. ಇಲ್ಲ ಯಾಕ ಏನಾಯ್ತಾ? ಆಹಾ, ಏನು ಆಡ್ತೀರಾ? ಸರಿ, ಇನ್ನು ಇಸ್ಕೊ ಬರ್ತೀನಿ.
ಚಿಕ್ಕನ್ ಗ್ಯಾರಂಟಿ ಇಸ್ಕೊಂಬರ್ತಾನೆ, ಬಿಡಲ್ಲ ಅವನು, ಬಲೆ ಮೊಂಡಿ ಇವನು. ಇಸ್ಕೊಂಬರ್ಲಿ ಇಸ್ಕೊಂಬರ್ಲಿ, ಎತ್ತೆಲ್ಲ ಮುಚ್ಚಿಕೊಂಬಿಡ್ತೀನಿ. ತಪ್ಪಾಗಕ್ಕ ಕಾಸು ಕೊಡು ಅಂತ ಕೇಳಿದ್ನಿ ನಮ್ಮ ಯಜಮಾನು. ಕೊಟ್ರೆ ಏನು ಅದ್ರ ಸುಳುವೇ ಇಲ್ಲಲ್ಲ, ಅಮ್ಮನು ಮಗನು ಭದ್ರವಾಗಿ ಇಕ್ಕೊಂಬಿಟ್ಟವ್ರೆ ಕಾಸನ್ನ. ಹಾ ನಾನು ಅವತ್ತು ಕೊಟ್ನಲ್ಲ, ಅದನ್ನ ವಾಪಸ್ ಕೊಡ್ಬೇಕು ತಾನೆ? ಒಂದೊಂದು ಕಾಟ ನಂತ ಅಲ್ಲ, ಪಂಡಿತ್ ಕೊಟ್ಟಿರಿ ಎಣ್ಣಾದ್ರು ಅಷ್ಟು ಎತ್ಕೊಂಬಂದು ಉಜ್ಜಿತೀನಿ. ಲೇ ಅಲ್ಲಿ ಅಡಿಗೆ ಮನೆಗ ಒಂದು ಸೀಸ ಅದನ್ನ ಎತ್ಕೊಂಬಗ್ಗೆ.
ಏ ಏನ ರಜಾ, ಆರಾಮ್ ಕೂತ್ಕೊಂಬಿಟ್ಟಿದ್ಯಾ? ಸುಮ್ಮನೆ ಕೂತ್ಕೊಂಡು ಬರಲ್ಲ ಸುಮ್ಮನೆ. ಏನ ತೋಟದಾಗ ಬೆಳಗ್ಲ? ಇನ್ನ ಏನು ಹಾಕಿಲ್ಲ, ಏನ ಹಾಕ್ಬೇಕು? ಎಲ್ಲ ಮನೆ ಕೆಲಸ ನಡೀತಾ ಇದೆ, ನಮ್ಮ ಅಪ್ಪನ ಬೇಡ ಅಂತನೂ ಅದಕ್ಕೆ ಕಲ್ದಿರೋಗುದ್ರಿ. ನಿಮ್ಗೇನು ಬಿಡಪ್ಪ ಪುಣ್ಯಾತ್ಮ ನೀವು. ಎಲ್ಲ ಸುಶೀಲಮ್ಮನ ಒಳಗವಳೆ ಯಾಕ? ಅದೇ ನೆನ್ನೆ ಬಡ್ಡಿ ಬಂಗಾರಮ್ಮನವ್ರ ಮನೆಗೆ ಹೋಗಿದ್ರಿ ನಾವು. ಹಾಂ, ಬಡ್ಡಿ ಬಂಗಾರಮ್ಮನ. ಓ, ಅವತ್ತು ನಮ್ಮ ಮನೆಗೆ ಬಂದಿದ್ದೆ ಅಮ್ಮನ. ಹಾಂ, ಏನಂತ? ಅದೇ ಆ ಅಮ್ಮನ ಮಗನ ಹೇಳಿದ್ವಾ? ಏನು ಹೇಳಿದ್ನಾ? ಮರಿದಿರಾ? ಸುಶೀಲಮ್ಮನ ಕೇಳ್ಬಿಡು, ಎಳ್ನೀರು ಯಾರ್ಕನ ಮಾರಕ್ಬಿಟ್ಟು ದುಡ್ಡು ಇಸ್ಕ ಅಂತೇಳು ಅಂತ ಹೇಳಿದ್ನು. ಹ್ಞೂ, ಎಳ್ನೀರಂತೆ ಮಾರಕ್ಬಿಟ್ಟು ದುಡ್ಡಂತೆ ಎಳ್ನೀರವ್ರ ಹತ್ರ ಇಸ್ಕೊಬೇಕಂತೆ, ಸುಶೀಲಮ್ಮನ್ ಕೇಳು ಅಂತನು. ಆಮೇಲೆ ಇನ್ನೇನು ಹೇಳಿದ್ನಾ? ನೀನು ಇವಾಗ ಸುಶೀಲಮ್ಮನ ಜೊತೆಗಿದ್ಯಾ ಇಲ್ಲ ನಿಮ್ಮ ಅಣ್ಣವ್ರ ಜೊತೆಗಿದ್ಯಾ? ಇಲ್ಲೇ ಇದ್ದೀನಿ ನಾನು. ಯಾಕ? ಅದೇ ಅಪ್ಪ, ಅದನ್ನು ಕೇಳಿದ್ನು. ಅವ್ರ ಯಜಮಾನು ಆಯಮ್ಮನ ಜೊತೆಗೆ ಅವನ ಇಲ್ಲ ಬೇರೆಯವ್ರ ಜೊತೆಗೆ ಅವನ ಅಂತ ಕೇಳಿದ್ನು. ಆಮೇಲೆ ಇನ್ನೇನು ಕೇಳಿದ್ನ? ಅದೇ ಪಾಪನ್ ತಾತ ಇವಾಗ ಈಚೆಗೆ ಮಲ್ಕಂತಾನ ಒಳಗ್ ಮಲ್ಕಂತಾನ ಅಂತ ಕೇಳಿದ್ನು. ಪಾಪಣ್ಣ ಎಲ್ಲಿ ಈಚೆಗೆ ಮಲ್ಕಂತಾನ ಒಳಗ್ ಮಲ್ಕಂತಾನ? ಅಲ್ಲ ಬೋಳಿ ನನ್ನ ಮಗನ್ ಕೇಕಂತ ನಾನೇನ್ರ ಸುದ್ದಿ? ಅವನ್ ತೋಟದಾಗಿಂದ ಎಳ್ನೀರು ಮಾರಕ್ಕೆ ಜೀವನ ಮಾಡೋ ಅಂತ ಪರಿಸ್ಥಿತಿ ಏನ ಬಂದದೆ? ಹಾ, ನಾನು ಅವಳು ನನ್ನ ಹೆಂಡ್ರ ಜೊತೆಗೆ ಇರ್ತೀನ ಇರಲ್ಲ, ಅದನ್ನೆಲ್ಲ ಕಟ್ಕೊಂಡು ಅವನ್ಗೆ ಏನಾಗ್ಬೇಕು? ನಮ್ಮ ಮಾವನ್ ಒಳಗ್ ಮಲ್ಕಂತಾನ ಈಚೆಗೆ ಮಲ್ಕಂತಾನ ಇಲ್ಲ ಎಂಚಿನ ಮೇಲೆ ಮಲ್ಕಂತಾನ, ಅವನ್ಗೆ ಏನಾಗ್ಬೇಕು? ಯಾಕೆ ಬೇಕು? ಯಾಕ ಬೇಕು? ಲೇ ಅವೆಲ್ಲ ತಿಳಿದಲೇ ನಂಕಲೇ ಸುಶೀಲ ಮುನ್ಕೂಗ ಆ ಅಪ್ಪನ ಹೇಳು ಅಂತಾನು ಹೇಳಿದ್ದೀನಪ್ಪ ಅಷ್ಟೇ. ಲೇ ಸುಶೀಲಿ, ಲೇ ಸುಶೀಲಿ ಬಡ್ಡಿ ಬೈಲಿ. ಆಮೇಲೆ ಇನ್ನೇನ? ಅದೇ ನಮ್ಮ ಸರೋಜಿಗೆ ಹತ್ತು ಸಾವಿರ ಕೊಡ್ಬೇಕಂತಲ್ಲ, ಕೊಡ್ರಿ. ಹ್ಞೂ, ಮೂರ್ನಾಲ್ಕು ತಿಂಗಳಾಯ್ತು ಅಂತ ಈಸ್ಕೊಂಡು ಕೊಡು ಕೊಡು, ಬತ್ತಳಿರು ಕೊಡ್ತಾಳೆ. ಏಯ್ ಯಾವಳ ಸುಶೀಲಿ?
ಯಾಕ ಅಲ್ಲಿ ಕೂತ್ಕೊಂಡಿರಕ್ಕಾಗಲ್ಲ ಏನೋ? ಏನ್ ಹಂಗ್ ಬಡ್ಕಂತ ಇದೀಯಾ?
ಬಾ ಬಾ ಕೂತ್ಕೊಂಡಿರ್ತೀನಿ ಬಾ ಬಾ. ಹಾಂ ಸುಶೀಲಮ್ಮ ಬಾಮ್ಮ ಇಲ್ಲಿ.
ಯಾಕ ಶಿಕೋನೆ? ಯಾರ ನಮ್ ಶಿಗೋಣೆ ಇಲ್ಲವನೆ ಶಿಗೋಣೆ?
ಯಾಕೆ ಸುಶೀಲಮ್ಮ ಬರ? ಲೈ ಅದೇನೋ ಹೇಳ್ದಲ್ಲ ಹೇಳು, ಇವಳು ಕೇಳ. ಏ ಅವಾಗ ಹೇಳಿಲ್ಲ ನಿಂಕ, ತಿರ್ಗಾ ಇವಳು ಕೇಳೋದು. ಏ ಮರ್ತೋಗ್ಬಿಟ್ನಿ, ತಿರ್ಗಾ ಹೇಳ. ಅಯ್ಯ ನಿನ್ ಮಾರುಕ ಅಷ್ಟು ಬೆಂಕಿಕ್ಕ.
ಏನ್ ನೀನು ಏನ್ ಎಡವಟ್ ಮಾಡಿದ್ರೆ ಅಷ್ಟೇ ಸಾಕಪ್ಪ. ಇವ್ನ ಬೋಲೆ ಎಡವಟ್ ನನ್ನ ಮಗಳು ಸರಿ ಇಲ್ಲ. ಏ ಏನ ಶಿಗೋಣೆ?
ಇರು ಸುಶೀಲಿ ಕೇಳ್ತೀನಿ, ಹಂಗೆ ಕೇಳಿಸ್ಕೊಳ್ಳಿ ನೀನು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಸ್ಟೋರಿ ಮಧ್ಯೆ ಇವಳ್ಯಾಕೆ ಬಂದು ಅಂತ ಇದ್ದೀರಾ? ಏನೂ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ತುಂಬ ಜನ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಕಮೆಂಟಿಂದ ನನಗೆ ಎಷ್ಟೊಂದು ಇದು ಗೊತ್ತಾ, ನನಗೆ ಎನರ್ಜಿ ಕೊಟ್ಟಂಗೆ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಚೆ ಎಲ್ಲ ಗೊತ್ತಾಗ್ತಾ ಇರಲಿಲ್ಲ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ. ಇವಾಗೆಲ್ಲ ಆ ಥರ ಎಲ್ಲ ಯೂಟ್ಯೂಬ್ ತುಂಬಾ ಇದಾಗಿದೆ, ಗ್ರೋ ಆಗಿದೆ. ಗೊತ್ತಾಗುತ್ತೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ. ತುಂಬ ಅರ್ಧಕ್ಕರ್ಧ ಜನನೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಮೌ ಅದೇ ಬಂಗಾರಮ್ಮನ ಮಗನ?
ಯಾವ ಬಂಗಾರಮ್ಮನ ಯಾವ ಬಂಗಾರಮ್ಮನ ತಿಳಿದು ನಂಗೆ ಒಳಗೆ ಕೆಲಸ ಅದೇ, ನಾನು ಹೋಗ್ಬೇಕು.
ಮೌ ಓ ನೀನ್ ತಿಳಿದು ಅಂತ ಹೇಳ್ಬಿಟ್ರೆ ಆಯಪ್ಪನ ಹೇಳವನೆ ನಂಗೆ ಆಯಮ್ಮನ್ ಮರಿದಿರ ಹೇಳು ಅಂತ ಹೇಳ್ಬಿಟ್ಟು.
ಏ ಯಾವನ ಹೇಳಿದ್ರೆ ಅದಕ್ಕೆ ನನ್ನ ಹತ್ರ ಬಂದು ಹೇಳ್ತಾ ಇದೆಯಾ? ನಿಂಗೆ ಮಾಡಕ್ಕೆ ಕೆಲಸ ಇಲ್ಲ, ನಾನು ಹೋಗ ನೀನು. ನನ್ನ ಕೆಲಸ ಅದೇ. ಯಾವ ಬಂಗಾರಮ್ಮನು ತಿಳಿದ್ ನಂಕ?
ನೋಡಪ್ಪ ಒಳ್ಳೇದ್ ಮಾಡಕ್ ಬಂದ್ರೆ ಜನ ಹಿಂಗೆ. ಮಾವು ಅವ್ರದ್ದು ತೆಂಗಿನ ತಪ್ಪದಂತಲ್ಲ, ಆ ತೆಂಗಿನ ತಪ್ಪಗ ಎಳ್ನೀರು ಯಾರ್ಕನ ಮಾರಾಕ್ಬಿಟ್ಟು ಕಾಸುಗಳು ನಿನ್ನ ಹತ್ರ ಇಕ್ಕೊಬೇಕಂತೆ. ಹ್ಞೂ ನಿನ್ ಖರ್ಚಿಗೆ ಅನ್ಸ್ತದೆ. ಆಮೇಕ ಇನ್ನ ಹೇಳಿದ್ನು ಅವ್ರ ಯಜಮಾನ ಆಯಮ್ಮನ ಜೊತೆಗೆ ಅವನ ಅಂತ ಹೇಳಿದ್ನು. ಆಮೇಲೆ ಇನ್ನೇನ್ ಹೇಳಿದ್ನ, ಪಾಪನ್ ತಾತನು ಈಶಾಗ ಮಲ್ಕಂತಾನ ಒಳಗ್ ಮಲ್ಕಂತಾನ ಅಂತ ಹೇಳಿದ್ನು. ನಾನು ಅವನ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ, ನಿನ್ ಜಾಗದಾಗ ನಿಂತು ನಾನು ಅಮ್ಮನ್ನ ನೋಡ್ಕೊಂತೀನಿ ಅಂತ. ಹ್ಞೂ ಇವಾಗ ನೀನ್ ಕೇಳ, ಎಳ್ನೀರ್ ಮಾರ್ಬಿಟ್ಟು ಕಾಸುಗಳೇನ ಬೇಕಾ ಹೇಳು, ಎಳ್ನೀರ್ ಮಾರ್ಸ್ಬಿಟ್ಟು ಕಾಸುಗಳು ತಂದ್ಕೊಡ್ತೀನಿ ನಾನು.
ಅಯ್ಯೋನಪ್ಪ ಗುಣ. ಲೇ ನಡಿಯ ಮನೆಗೆ, ಹೇಳಿದ್ದಾಯ್ತಲ್ಲ ನಡಿಯ.
ಏ ಇನ್ನ ಏನೇನು ಹೇಳಿದ್ನಾ? ಇನ್ನ ಏನೇನೋ ಹೇಳೋನಪ್ಪ, ನಾನು ಬಂದ್ಬಿಟ್ನೆ ಅಷ್ಟೊತ್ತ. ಹ್ಞೂ ನಂಗೇನು ಮಾಡೋಕ್ಕೇನು ಕೆಲ್ಸಿಲ್ಲ. ಈಗ ಈ ಮೂರೇ ಮಾತು ಹೇಳಿದ್ದು. ಹ್ಞೂ ನೀನು ಎಳ್ನೀರು ಇಳಿಸ್ಬಿಟ್ಟು ಮಾರಕ್ಬಿಟ್ಟು ಕಾಸುಗಳು ಇಕ್ಕೊಬೇಕಂತೆ. ಆಮೇಲೆ ನಿಮ್ಮ ಅಪ್ಪ ಈಶಾಗ ಮಾಡ್ಕೊಂತಾನ ಒಳಗೆ ಮಾಡ್ಕೊಂತಾನ. ಆಮೇಲೆ ರಾಜಪ್ಪ ನಿನ್ ಜೊತೆಗೆ ಅವನ ಇಲ್ಲ, ಇಷ್ಟೇ ಹೇಳಿದ್ದು. ಮಾ ಸುಶೀಲಮ್ಮ ಇದಾಕಮ್ಮ ಬಾಯ್ ಬಿಟ್ಕೊಂಡು ಹಿಂಗೆ ಎದ್ದದೆ ಮಾತಾಡು. ಏನ್ ಮಾತಾಡ್ತಾಳೆ ಕಳ ಮುಂದೆ? ಮಾಡೋದಲ್ಲ ಕಂತ್ರಿ ಕೆಲಸ, ಮನೆ ಮುಂದೆ ಬೃಂದಾವನ ಅಂತ ಸಾಚ ಸಾಚವಾಗಿ ಮಾತಾಡ್ತಾಳೆ. ಎಂತ ಕಂತ್ರಿ ನೋಡ್ತಾ ಇವಳು? ಹಾ
ಏ ಶಿವಣ್ಣ, ಲೇ
ಏನ ಕೃಷ್ಣ ಮಾಮ?
ಇವೆಲ್ಲ ಹೇಗುದಪ್ಪ, ಎಲ್ಲ ಅಕ್ರಮ ಅಕ್ರಮ. ಹ್ಞೂ ಹೇಗುದು
ಅಕ್ರಮ ಸಕ್ರಮ, ಅಕ್ರಮ ಸಕ್ರಮ ಅಂದ್ರೇನು?
ಬಾ ಗುಲಾಬ ಬಾ ಮನ್ಕೋನ್ ಬಾ.
ಇರು ಇರು, ಇನ್ನೂ ಒಂದು ಮಾತದೆ. ಅದೇನೋ ಇನ್ನೂ ಒಂದು ಮಾತು ಹೇಳ. ಹಾಂ, ನಮ್ಮ ಸರೋಜಿ ಹತ್ರ ಸಾವಿರ ಇಸ್ಕೊಂಡಿದ್ದಂತೆ ಕೊಡು. ಯಾವ ಕೊಡ್ತೀಯಾ?
ಲೇ ಇವಾಗ ಇಲ್ಲ ಲೇ ಕೊಡ್ತೀನಿ. ಹ್ಞೂ ಹ್ಞೂ ಬಡ್ಡಿ ಬಂಗಾರಮ್ಮನ ಮಗನು ಇವೆಲ್ಲ ಯಾಕೆ ಹೇಳಿದಂತ? ಹಾಂ ನಂಕ ಅಂತ ಏನು ಸಂಬಂಧ? ಏನು ಮನೆಗೆ ಬಂದು ಒಂದು ಲೋಟ ಕಾಫಿ ನೀರು ಕುಡ್ಬಿಟ್ಟು ಹೋಗ್ಬಿಟ್ರೆ ಸಂಬಂಧ ಅಣ್ಣ? ಹಂಗೆ ಕಟ್ಕೊಂಬಿಡ್ತಾರ ಮನೆಗೆ ಬಂದವ್ರನ್ನೆಲ್ಲ? ಅವ್ನು ಹೇಳ್ದ ಹೇಳಿಲ್ಲ, ನೀನು ನನ್ನ ಹತ್ರ ಸುಳ್ಳು ಹೇಳ್ತಾ ಇದೆಯಲ್ಲ, ಏನು ನಮ್ಮ ಸಂಸಾರ ಹಾಳು ಮಾಡ್ಬೇಕು ಅಂತ ನಿಂತ್ಕೊಂಡಿದ್ದೀನಾ?
ನೋಡ್ತೀನಾ ಹೆಂಗೆ ಹೇಳ್ತಾವಳೆ?
ಏ ರಜಾ, ಅವ್ನಿಗೇನು ತಿಳಿಯಲ್ಲ, ಇದೆಲ್ಲ ಅಕ್ರಮ ಅಕ್ರಮ. ಲೇ ಬರ ಬಾ.
ಮೋ ಇದೇ ಮುಂದೆ ಹೇಳ್ತೀಯಾ? ನಾವು ಹೋಗಿದ್ದೀನಿ ಬಡ್ಡಿ ಬಂಗಾರಮ್ಮನ ಮನೆಕ. ಅವ್ರ ಮಗನ ಹೇಳವನೇ ಆ ಯಮ್ಮನು ಅವ್ರನ್ನ ಕಂಬಕ್ಕೆ ಕಟ್ಟಾಕೊಳ್ಳೆ. ಹ್ಞೂ ಕಟ್ಟಾಕ್ಬಿಟ್ಟವಳೆ, ಅಗ್ದಾಗ ಎತ್ತು ಹೋಗ್ಬಿಡ್ತು ಅಂತ ಅವನೇ ನನ್ನನ್ನು ಕೂಗಿ ಹೇಳ್ದ್ನು.
ಲೇ ಕಟ್ಟಾಗಿರಲ್ಲ, ಹೆಂಗ ಹೋಗು ನಾವ್ ನಿನ್ನ?
ಬೈಲ್ ಬೈಲ್ ಬೈಲಿ ಬೈಲ್ ಬೈಲಿ ಅವ್ನು ಕೂಗುದ್ ನನ್ನನ್ನ.
ಥೋ ಕರ್ಮಯಪ್ಪ. ಲೇ ಶಿವನೇ, ಇವೆಲ್ಲ ಅಕ್ರಮದ ಅಕ್ರಮಗಳು, ಇವೆಲ್ಲ ನಮ್ಗೆ ಬೇಡ, ಬೇಡ ಮನ್ಕೋ ನಾವು.
ಇರು ಕೃಷ್ಣ ಮಾಮ, ಅವ್ನಿಗೆ ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ನಿನ್ ಜಾಗದಾಗ ನಿಂತು ಸುಶೀಲಿ ನೋಡ್ಕೊಂತೀನಿ ಅಂತ.
ಅಯ್ಯೋ ಅಪ್ಪ, ಲೇ ಮನ್ಕೋಗ ನೀನು, ಮನ್ಕೋಗ.
ಅಲ್ಲ, ನಮ್ಮ ಅಣ್ಣು ನಮ್ಮ ಅತ್ತಿಗೆ ಹೇಳ್ತಾರೆ ಇಂಥ ಕಿತ್ತೋದಳ ಜೊತೆಗಿರುವಂತ ನಾನ್ಯಾಕಿರ್ಲಿ, ಒಂಟಿಗನೇ ಸತ್ತೋಗ್ಬಿಡ್ತೀನಿ ನಾನು. ಇವಳ ಜೊತೆಗಂತೂ ಇರಲ್ಲ ನಾನು. ಇವಳು ಸಾಯನ ಸಾಯ್ಲಿ, ಬದುಕನ ಬದುಕ್ಲಿ. ನನ್ನ ಮಗನಿಗೆ ಇಪ್ಪತ್ತೈದು ವರ್ಷ ಆಗೋವರೆಗೂ ನಾವು ಒಂದೇ ಒಂದು ಇಂಚು ಜಾಗ ಕೊಡಲ್ಲ. ಇವಳು ಎಲ್ಲನ ಆಳ್ ಬಿತ್ಕೊಂಡು ಹೋಗ್ಕೊಳ್ಳಿ ಬಿಡು, ನಾನು ಓದ್ತೀನಿ, ಒಂದು ನಿಮಿಷ ಇರಲ್ಲ ಈ ಮನೆಗ. ಲೇ ನೀನ್ ಯಾಕ ಓದ್ತೀಯಾ? ಲೇ ರಜಾ ಯಾಕ, ಏನಾಯ್ತಾ?
ಹೇಳಿಲ್ಲ ಇದು ಅಕ್ರಮ ಅಂತ.
ಏನ್ ಅಕ್ರಮ?
ಅಯ್ಯೋ ಇವನಿಗೆ ಹೆಂಗಪ್ಪ ಹೇಳೋದು ನಾನು ಭಗವಂತ. ತೆರಿಗೆ ಗೀರ್ಗಣ ಅಂದ್ರೆ ತಲೆ ಕೂದಲು ಕೂಡ ಇಲ್ಲ. ಏ ಅವನು ಹೇಳ್ದ ನೀ ಕೇಳಿಸ್ಕೊಂಡ, ನಡಿ ಮನ್ಕೋಗೋಣ, ನಡಿ ಮನ್ಕೋಗೋಣ. ಮಾವು ಸರೋಜಮ್ಮನ ದುಡ್ಡು ಯಾವಾಗ ಕೊಡ್ತೀಯಮ್ಮ? ಥೂ ಇವಳು ಮುಖ ಮುಚ್ಚೋಗ, ಇವಳ ಹತ್ರ ದುಡ್ಡು ಇಸ್ಕೊಂಡು ಎಲ್ಲ ಬೀದಿಗೆ ಬಂದಿದ್ದಾಯ್ತು. ಬಾ ಬಾ ಹೋಗೋಣ ಬಾ.
ಓ ಕಾಸು ಯಾವಾಗ ಕೊಡ್ತೀಯಾ? ಇದು ಇವಾಗ ಎಳ್ನೀರ್ಗೆಲ್ಲ ಮಾರಕ್ ಬಿಡ್ಲ ನಾನು?
ಏ ಯಾವನವನು ಯಾವನವನು ಎಲ್ಲಿ ಮಾಡ್ಬಿಟ್ಟು ದುಡ್ಡು ನನಗೆ ಕೊಡಕ? ಯಾವ ಊರ ಅವಂದು?
ಅಯ್ಯೋ ಮೌ, ಅದೇ ಆ ಬಡ್ಡಿ ಬಂಗಾರಮ್ಮನ ಮಗನಮ್ಮ. ಗ್ಯಾಪ್ಕ ಮಾಡ್ಕ, ಗ್ಯಾಪ್ಕ ಮಾಡ್ಕ ಮೌ. ಬಡ್ಡಿ ಬಂಗಾರಮ್ಮನ ಮಗನ ಆಗ ಕೆಂಪಟ್ಟಿಗೆ ಹಾಕೊಂಡಿದ್ ನೋಡು, ಗ್ಯಾಪ್ಕ ಮಾಡ್ಕ.
ಓ ಎಲ್ಲೇ ಜೀವನ.
ಇರ ಕೃಷ್ಣ ಮಾಮ ಮರ್ತೋಗ್ಬಿಟ್ಟವಳೆ, ಗ್ಯಾಪ್ಸ ಇದ್ದೀನಿ ನಾನು. ನಿಮ್ಮ ಮನೆಗೆಲ್ಲ ಬರ್ತಾ ಇದ್ನಂತಲ್ಲಮ್ಮ? ಆ ಬರ್ತಾ ಇದ್ನ ಬಿಟ್ನ, ಅದೆಲ್ಲ ನಂಗೆ ತಿಳಿದ. ಅವ್ನು ಮಾತ್ರ ಇಷ್ಟು ಹೇಳು ಸುಶೀಲಮ್ಮನ್ಕ ಅಂತ ಹೇಳ್ದ್ನು, ಹೇಳ್ತೀನಿ ನಾನು. ಹ್ಞೂ ಓದ್ತೀನಿ ನಾನು. ಹ್ಞೂ ನಮ್ಮ ಸರೋಜಿ ಕಾಸಿಗೆ ಯಾವ ಕೊಡ್ತೀಯಾ?
ನಾಳೆ ನಾಳೆ ಒತ್ತುಟ್ಟ ಪಟ್ಕೆ ಅವಳ ಮಖದ ಮೇಲೆ ಬಿಸಾಕ್ತೀನ ಕಾಸುಗಳನ್ನ. ನಿಮ್ ಸವ್ವಾಸನೆ ಬೇಡ ನಮ್ಕ. ಆಯ್ತಮ್ಮ ಕೊಟ್ಬಿಡು. ಲೇ ಕೊಟ್ಬಿಡ್ತಾಳಂತೆ ಬರ ಓನ.
ಇರು ಕೃಷ್ಣ ಮಾಮ, ಆ ಅಪ್ಪನಿಗೆ ನಾನು ಹೇಳಿದ್ದೀನಿ ನಿನ್ನ ಜಾಗದಾಗ ನಿಂತು ಸುಶೀಲಿ ನೋಡ್ಕೊಂತೀನಿ ಅಂತ.
ಲೇ ಅದೆಲ್ಲ ನಿನ್ ಕೈಲಿ ಆಗಲ್ಲ ಬಾರ, ಅದೆಲ್ಲ ಅಕ್ರಮ ಸಕ್ರಮ.
ಯಾವ ಅಕ್ರಮನೂ ಇಲ್ಲ, ಯಾವ ಸಕ್ರಮನೂ ಇಲ್ಲ. ಸುಶೀಲೆ ನೀನೇನು ಯೋಚನೆ ಮಾಡಬೇಡ ಆಯ್ತಾ? ಆ ಅಪ್ಪನ ಜಾಗದಾಗ ನಿಂತ್ಕೊಂಡು ನಾನು ನಿನ್ನ ನೋಡ್ಕೊಂತೀನಿ. ಹಾಂ ನೋಡ್ಕಳ, ನೋಡ್ಕ ನೋಡ್ಕೊಂಬಿಡು. ನಮ್ಮನೆಗೆ ಇದ್ದೋಗ್ಬಿಡ ಆರಾಮ್ಗ. ಇಲ್ಲ ನಿಮ್ಮ ಮನೆಗೆ ಯಾಕೆ ಇರ್ಲಿ ನಾನು? ಅವನು ಇಲ್ಲೇ ಇರ್ತಾ ಇದ್ದಲ್ಲ ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ. ಹಾಂ ಅದಕ್ಕೆ ನೀನು ಇಲ್ಲೇ ಇದ್ದೋಗ್ಬಿಡು. ಹ್ಞೂ ನನ್ಗೇನು ಗಾಶಾರ ನಿಮ್ಮ ಮನೆಗೆ ಅಕ್ಕ ಹೋಗಲೇ.
ಏ ನಾಳೆ ಬೆಳಗ್ಗೆ ತಂದ್ಕೊಡ್ತೀನಿ ಹೋಗ ಕಾಸು.
ಹ್ಞೂ ಹಂಗೆ ಮಾಡು, ಹ್ಞೂ ಹಂಗೆ ಮಾಡು.
ಶಿವಣ್ಣಲೇ ನಿಮ್ಮ ಅಪ್ಪನ ಬದಾನ್ಲೇ.
ಎಲ್ಲ ಕೃಷ್ಣಮ್ಮ
ಅಗಲ ಅಗಲ ಬದಾನ್ಲೇ ಓಡ್ ಬರ.
ಮೌ, ಏನು ಯೋಚನೆ ಮಾಡಬೇಡ ನೀನು. ಹಾಂ, ನಾನು ನೋಡ್ಕೊಂತೀನಿ ನಿನ್ನ.
ಅಯ್ಯೋ ಹೋಗ್ ನೀನು ಹೊಟ್ಟುಟ್ಟೋಗ, ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗೆ ಹೇಳ್ಬಿಟ್ಟು ಹೋಗ್ತಾನೆ ನೋಡು.
ಅಯ್ಯ, ನೀನು ಮಕ್ಕಷ್ಟು ಬೆಂಕಿಕ್ಕ, ನಿನ್ನ ಮಕ್ಕ ನನ್ನ ಎಕಡೆ ಹಾಕ ಈ ಕಂತ್ರಿ ಕೆಲ್ಸಗಳು ಬೇರೆ ಮಾಡ್ತಾ ಇದ್ದೇನೆ. ನಿಂಕ ಅವನ ಸಂಬಂಧ ಇಲ್ದಿದ್ರೆ ಅವ್ನು ಇಷ್ಟೆಲ್ಲ ಹೇಳ್ ಕಲ್ಸವನೇನೆ? ಹಾಂ, ಒಂದು ನಿಮಿಷ ಇರಲ್ಲ ನಾನು ಸತ್ರು ಬರಬೇಡ ನನ್ನ ಮಕ ನೋಡಕ. ನಿನ್ನ ಮನೆಗೆ ನಾನು ಒಂದೇ ಒಂದು ನಿಮಿಷ ಇರಲ್ಲ.
ಅದಕ್ಕೆ ಅನ್ನ ತಿನ್ನೋ ಬಯೋಗ ಮಣ್ತಿನೋ ಮಾತು ಮಾತಾಡ್ತಾ ಇದೀಯಾ? ಅವನ್ಕೇನ ತಿಳಿತದ ಶಿಕ್ವನ್ಕ? ಅವನ್ಕೇನು ತಿಳಿಯಲ್ಲ.
ತಿಳಿಯಲ್ಲ ಅನ್ನೋದು ನನಗೆ ಚೆನ್ನಾಗಿ ತಿಳಿಯೋದು, ಆದರೆ ಅವ್ನ ಬಾಯಾಗ ಸುಳ್ಳು ಬರಲ್ಲ. ಸುಳ್ಳು ಅವ್ನು ಇವತ್ತಿಗೆ ಮಾತಾಡಿರೋದು ನಾನು ಕಾಣೆ. ಏನಿದ್ರೆ ಅದ್ರ ಮಾತಾಡ್ತಾನೆ ಅವನು.
ಅವನು ಯಾವನೋ ಏನೋ ಹೇಳಿದ್ನು ಅಂತ ಏನು ಇವ್ ನಿಂದು ಇವಾಗ ಇಲ್ಲಿ ರಾಮಾಯಣ?
ನೋಡಮ್ಮ ತಾಯಿಯೇ, ಏನನ ಮಾಡ್ಕೊ, ನಿನ್ನ ಸವಾಸ ಮಾತ್ರ ನನಗೆ ಬೇಡ.
ಅಯ್ಯೋ ಇದೆಂತ ಕೆಲಸ ಆಗೋಯ್ತು. ಹೋಗಿ ಹೋಗಿ ಅವನು ಇವನ್ ಕೈಗೆ ಯಾಕೆ ಹೇಳ್ ಕಳ್ಸಿದ್ನ? ಸೊ ಅವನೇ ಯಾವಾಗನ ತ್ವಾಟ ಕಡೆ ಬರ್ತೀನಿ ಅಂತ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ರೆ ಆತರಿಲ್ಲ. ಹೋಗಿ ಹೋಗಿ ಇವನ್ ಕೈಗೆ ಹೇಳ್ ಕಳ್ಸವ್ ನೋಡು. ಇವನ್ ಬೇರೆ ಎದ್ದು ಹೊರ್ಟೋದ್ನ. ಇವನ್ ಮನೆಗಿಲ್ಲ ಅಂತಂದ್ರೆ ನಮ್ಮ ಅಪ್ಪನ ಲಬ ಲಬ ಅಂತ ಬಾಯ್ ಬಡ್ಕಂತಾನೆ. ಅಯ್ಯೋ ಇಲ್ದಿದ್ದೆಲ್ಲ ತಂದ್ರೆ ಮೇಲೆ ಖಂಡಿತ ಆಯ್ತು. ಅದೇನೋ ಹೇಳ್ತಾರಲ್ಲ, ದಾರಿಗೆ ಹೋಗಮ್ಮ ಮಾರಮ್ಮ ಮನೆಗಂಟ ಬಂದು ಹೋಗಮ್ಮ ಅನ್ನಂಗ ಆಯ್ತು ನನ್ನ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.